ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಕಲುಷಿತ ನೀರು ಸೇವಿಸಿ ಮಹಿಳೆ ಸಾವನ್ನಪ್ಪಿದ ಪ್ರಕರಣ, ನಗರಸಭೆ ಆಯುಕ್ತರು ಸೇರಿ ಮೂವರು ಅಧಿಕಾರಿಗಳ ಅಮಾನತು ಆದೇಶ. ಫೆಬ್ರವರಿ ತಿಂಗಳಲ್ಲಿ ಸಂವಿಧಾನ ಮತ್ತು ರಾಷ್ಟ್ರೀಯ ಏಕತೆಯ ಸಮಾವೇಶ ಆಯೋಜನೆ, ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಐತಿಹಾಸಿಕ ಸ್ಥಳದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಆಯೋಜಕರನ್ನ ಶ್ಲಾಘಿಸಿದ ಇತಿಹಾಸ ಅಕಾಡೆಮಿ ಅಧ್ಯಕ್ಷ ಟಿಎಚ್ಎಂ ಬಸವರಾಜ್. ವಾರ್ತೆಗಳ ವಿವರ. ಕಲುಷಿತ ನೀರು ಸೇವನೆಯಿಂದ ಮಹಿಳೆ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಗರಸಭೆ ಆಯುಕ್ತ ಸೇರಿ ಮೂವರನ್ನ ಅಮಾನತು ಮಾಡಿ ಆದೇಶ ನೀಡಲಾಗಿದೆ. vijayanagara ಜಿಲ್ಲೆ hosapete ನಗರಸಭೆಯ ಕಾರಿಗನೂರಿನಲ್ಲಿ ಕಲುಷಿತ ನೀರು ಸೇವಿಸಿ ಮೂವತ್ತೈದು ಮಂದಿ ಅಸ್ವಸ್ಥಗೊಂಡು ಸೀತಮ್ಮ ಎಂಬುವರು ಮೃತಪಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಗರಸಭೆ ಆಯುಕ್ತರಾದ ಬಂಡಿ ವಡ್ಡರ್, ಸಹಾಯಕ ಕಾರ್ಯಪಾಲಕ ಅಭಿಯಂತರ ಸತೀಶ್ ಹಾಗೂ ಕಿರಿಯ ಅಭಿಯಂತರ ಖಾಜಿ ಅವರನ್ನ ಅಮಾನತುಗೊಳಿಸಲು ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್ ಸೂಚನೆ ನೀಡಿದ್ದಾರಲ್ಲದೆ ಮೂವರು ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಿ ಇಲಾಖಾ ವಿಚಾರಣೆ ನಡೆಸಲು ನಿರ್ದೇಶನ ನೀಡಿದ್ದಾರೆ. ಐತಿಹಾಸಿಕ ಸ್ಥಳದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿರುವುದು ಶ್ಲಾಘನೀಯ ಎಂದು ಇತಿಹಾಸ ಅಕಾಡೆಮಿ ಜಿಲ್ಲಾಧ್ಯಕ್ಷ ಟಿಎಚ್ಎಂ ಬಸವರಾಜ್ ತಿಳಿಸಿದರು. ಬಳ್ಳಾರಿಯ ಐತಿಹಾಸಿಕ ಏಕಶಿಲಾ ಬೆಟ್ಟದ ಬಳಿ ಇರುವ ಕೋಟೆ ಮಲ್ಲೇಶ್ವರ ಸ್ವಾಮಿಯ ಆವರಣದಲ್ಲಿ ಮದರ್ ತೆರೆಸಾ ಸೇವಾ ಕಲ್ಚರಲ್ ಟ್ರಸ್ಟ್ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಹೊಸ ವರ್ಷದ ಸಾಂಸ್ಕೃತಿಕ ಉತ್ಸವವನ್ನು ಉದ್ಘಾಟಿಸಿ ಮಾತನಾಡಿದರು.
ಈ ಒಂದು ಏಕಶಿಲಾ ಬೆಟ್ಟವನ್ನ ನಮ್ಮ ರಾಜ ಹನುಮಪ್ಪ ನಾಯಕನವರು ಕಟ್ಟಿದ್ದಾರೆ. ಮತ್ತು ಇಲ್ಲಿರ್ತಕ್ಕಂಥ ಈ ಕೋಟೆ ಮಲ್ಲೇಶ್ವರ ಬಹಳ ಐತಿಹಾಸಿಕ, ಈಗ vijayanagara ಸಾಮ್ರಾಜ್ಯದ ಕಾಲದ್ದಿದ್ದು ಅಂತ ಒಂದು ಕಟ್ಟಡ ಇದು.
ಜೋರಾದ ಚಪ್ಪಾಳೆ. ನಂತರ ಶ್ರೀಧರ್ ರೆಡ್ಡಿ ಕಾರ್ಯಕ್ರಮ. ಇಲ್ಲ ಸರ್, ಪ್ರಶಸ್ತಿ ಪತ್ರ ಕೊಡ್ತಾರೆ.
ಇಲ್ಲಿ ಒಳಗಡೆ ಶಾಸನನೂ ಇದೆ.
ಇಲ್ಲ ಇಲ್ಲ, ಐದು ನಿಮಿಷ
ಮತ್ತು ಈ ballari ಹೆಸರು ಬರ್ಲಿಕ್ಕೆ ಈ ಕೋಟೆ ಮಲ್ಲೇಶ್ವರನೇ ಕಾರಣ, ballari ಅಂತಕ್ಕಂಥ ಹೆಸರು ಬರ್ಲಿಕ್ಕೆ.
ಬೇಗ. ಯಶೋಧ ತಂಡದವರಿಂದ ಅಲ್ಲ, ಬಾರಿ ಬಾ ನೀವು ಶ್ರೀಶ.
ಇಂತಹ ಒಂದು ಸಂದರ್ಭದಲ್ಲಿ ನಾವು ಎಲ್ಲರಿಗೂ ತಿಳಿಯಪಡಿಸುವುದೇನೆಂದರೆ, ಈ ಒಂದು ಸರ್ಕಾರದ ಪ್ರಾಯೋಜಿತ ಕಾರ್ಯಕ್ರಮಗಳನ್ನು ನಾವು ಸದುಪಯೋಗ ಪಡಿಸಿಕೊಳ್ಬೇಕು. ಅವರು ಬಹಳ ಉಮೇದುವಾರದಿಂದ ಬಹಳ ಸಂತೋಷವಾಗಿ ಧನ ಸಹಾಯ ಮಾಡ್ತಾ ಇದ್ದಾರೆ. ನಮ್ಮ ಮತ್ತೆ ನೋಡ್ರಿ, ಈಗ ಇಲ್ಲಿ ಕೋಟೆಗೆ ಬೆಳಕನ್ನು ಸಹಿತ ಹಾಕಿದ್ದಾರೆ. ಹಿಂದೆ ನಾವು ಮುಂದೆ ನೋಡ್ತಾ ಇದ್ದೀವಿ, ನಾವಿಲ್ಲಿ ಕೋಟೆಗೆಲ್ಲ ಲೈಟ್ ಹಾಕಿದ್ದಾರೆ.
ಕಂಟಿನ್ಯೂ ಮಾಡ್ಬಿಟ್ರೆ
ಇಂಥ ಏಕಶಿಲಾ ಬೆಟ್ಟವನ್ನು ನಾವು ಎಲ್ಲಿ ಕಾಣೋದಿಲ್ಲ. ಮೇಲ್ಗಡೆ ಅಲ್ಲಿ ಏಳು ಹೊಂಡಗಳಿದಾವೆ, ಕುದುರೆ ಆಲಯಗಳಿದಾವೆ, ಮದ್ದು ಗುಂಡುಗಳು ನಡೀತಕ್ಕಂಥ ರೂಮ್ಗಳಿದಾವೆ, ಅಲ್ಲಿ ಅಲ್ಲಿ ಇದೆ ಕಟ್ಟಡಗಳಿದಾವೆ, ಕೋಣೆಗಳಿದಾವೆ.
ರೆಡಿ.
ಅದೆಲ್ಲ ನೆನೆಸ್ಬೇಕು ನಾವು. ಅಲ್ಲಿ ಒಂದು ರಾಜರ ಒಂದು ಆಸ್ಥಾನವಿದೆ, ಅಲ್ಲಿ ಮೇಲ್ಗಡೆಗೆ ಒಂದು ದೇವಸ್ಥಾನ ಇದೆ, ಆಂಜನೇಯ ದೇವಸ್ಥಾನ ಇದೆ, ವೆಂಕಟೇಶ್ವರ ದೇವಸ್ಥಾನ ಇದೆ, ಶಿವಾಲಯವಿದೆ. ಇಂತಹ ಒಂದು.
ಕಾಂಗ್ರೆಸ್ ಮುಖಂಡರಾದ ಮುಂಡ್ರಿಗಿ ನಾಗರಾಜ್ ಮಾತನಾಡಿ, ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವಗಳನ್ನು ಪಾಲಿಸಬೇಕು ಎಂದರು.
ಈ ಭಾಗದಲ್ಲಿ ಇವತ್ತು ನಮ್ಮ ಮದರ್ ತೆರೇಸಾ ಕಲ್ಚರಲ್ ಮತ್ತು ಕಲ್ಚರಲ್ ಕ್ಲಬ್ನ ಮತ್ತು ಕರ್ನಾಟಕ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಸಂಸ್ಕೃತಿ ಹಬ್ಬ ಅಂತಕ್ಕಂಥ ಒಂದು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಇದರಲ್ಲಿ ಹಲವಾರು ಕಲಾವಿದರು ಬಂದು ತಮ್ಮ ಪ್ರದರ್ಶನ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ballari ಗೆ ಒಂದು ಹೆಮ್ಮೆಯ ವಿಷಯ. ಯಾಕಂದ್ರೆ ನಿನ್ನೆನೆ ನಮ್ಮ ಸನ್ಮಾನ್ಯ ನಾಗೇಂದ್ರ ಅಣ್ಣವರು, ಅಂದ್ರೆ ನಮ್ಮ ಉಸ್ತುವಾರಿ ಮಂತ್ರಿಗಳು ಮತ್ತು ಈ ನಗರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಭರತ್ ರೆಡ್ಡಿ ಅವರು ಯೂತ್ ಫೆಸ್ಟ್ ಅನ್ನು ಉದ್ಘಾಟನೆ ಮಾಡಿದ್ರು. ಅಲ್ಲಿ ಸಹ ಒಂದು ಕಲಾವಿದರು ರಾಜ್ಯದ ವಿವಿಧ ಮೂಲೆಗಳಿಂದ ಬಂದ್ಬಿಟ್ಟು ತಮ್ಮ ಕಲಾ ಪ್ರದರ್ಶನ ಮಾಡಿದ್ದಾರೆ. ಅದ್ರ ಜೊತೆಗೆ ಇವತ್ತಿದ್ದು ನಡೀತಾ ಇದೆ. ಇಂಥವೆಲ್ಲ ನಡೀತಾ ಇದ್ರೆ ಈ ballari ಯಲ್ಲಿ ಒಂದು ಉತ್ಸವ, ಒಂದು ಸಂಭ್ರಮ ಈ ಸಂದರ್ಭದಲ್ಲಿ ಜನರಿಗೆ ಬೇಕು. ಯಾಕಂದ್ರೆ ಈಗಾಗಲೇ ಒಂದ್ ಕಡೆ ಬರಗಾಲ ಇದೆ, ಮತ್ತೊಂದ್ ಕಡೆ ಕರೋನಾ ಅಂತೇಳಿ ಒಂದು ಇದನ್ನ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಸ್ವಲ್ಪ ಜನರಿಗೆ ಒಂದು ಉಲ್ಲಾಸ ಬರಂತ ಒಂದು ಸಂದರ್ಭ ಬೇಕಾಗಿದೆ. ಆ ಕಾರಣಕ್ಕೋಸ್ಕರ ಇವತ್ತು ನನ್ನನ್ನು ಇಲ್ಲಿ ಕರೆದು ಮುಖ್ಯ ಅತಿಥಿ ಮಾಡಿ ಈ ಒಂದು ಗೌರವ ಸನ್ಮಾನ ಮಾಡಿದ್ದಾರೆ. ಆ ಸಂಸ್ಥೆಯವರಿಗೆ ನಾನು ಹೃದಯ ಹೃದಯಪೂರ್ವಕವಾಗಿ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ವಿವಿಧ ಗಣ್ಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಯಶೋಧ ಮತ್ತು ತಂಡದವರಿಂದ ಸಮೂಹ ನೃತ್ಯಗಳು ನಡೆದಿದ್ದು ನೆರೆದಿದ್ದ ಪ್ರೇಕ್ಷಕರ ಮನಸೂರೆಗೊಂಡವು. ಹೇಮ ವೇಮ ಸದ್ಬೋಧನಾ ವಿದ್ಯಾಪೀಠದ ಕಾರ್ಯ ಶ್ಲಾಘನೀಯ ಎಂದು ಗಂಗಾವತಿ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿಯವರು ಹೇಳಿದರು. ಹೇಮ ವೇಮ ಸದ್ಬೋಧನಾ ವಿದ್ಯಾಪೀಠಕ್ಕೆ ಒಂದು ದಶಕದ ಸಂಭ್ರಮ ಇದೆ. ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಪ್ರಾರಂಭವಾದ ಉಚಿತ ವಿದ್ಯಾರ್ಥಿ ನಿಲಯವು ನಲವತ್ತು ಮಕ್ಕಳೊಂದಿಗೆ ಪುಟ್ಟ ಹೆಜ್ಜೆಯನ್ನಿಟ್ಟು ಪ್ರಸ್ತುತ ಸರಿಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈ ಸಂಸ್ಥೆಯಲ್ಲಿ ವಸತಿಯುತ ಶಿಕ್ಷಣ ಪಡೆಯುತ್ತಿದ್ದಾರೆ. ಈ ವಿದ್ಯಾಪೀಠದ ಕಾರ್ಯ ಶ್ಲಾಘನೀಯ ಎಂದು ಗಂಗಾವತಿ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿಯವರು ತಿಳಿಸಿದರು. ದಾವಣಗೆರೆಯಲ್ಲಿ ಹೇಮವೇಮ ಸದ್ಬೋಧನಾ ವಿದ್ಯಾಪೀಠದ ಹತ್ತನೇ ವರ್ಷದ ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳಿಗೆ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜು, ಪದವಿ ಕಾಲೇಜು, ಸ್ನಾತಕೋತ್ತರ ಕೇಂದ್ರಗಳನ್ನು ತೆರೆಯಲಾಗಿ ಜೊತೆಗೆ ಶಿಕ್ಷಣ, ಸಂಸ್ಕಾರ, ಉತ್ತಮ ನಡವಳಿಕೆ, ಆರೋಗ್ಯ, ಶಿಸ್ತು, ಸಂಯಮ ಕಲಿಸಬೇಕೆಂಬ ಆಶಯ ವಿದ್ಯಾಪೀಠದ್ದಾಗಿದೆ. ಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮರ ಭಕ್ತಿಯೇ ಶ್ರೀಮಠದ ಕರ್ತೃತ್ವ ಶಕ್ತಿಯಾಗಿದೆ. ಮಾನವೀಯ ತುಡಿತಗಳೊಂದಿಗೆ ರೆಡ್ಡಿ ಸಮುದಾಯದ ಸಂಘಟನೆಯೊಂದಿಗೆ ಸಾಮಾಜಿಕ, ಶೈಕ್ಷಣಿಕ, ಆಧ್ಯಾತ್ಮಿಕವಾಗಿ ಶ್ರೀಮಠವು ಎಲ್ಲ ಸ್ತರಗಳಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಸಂವಿಧಾನದ ಮಹತ್ವ ಹಾಗೂ ಮೌಲ್ಯದ ಕುರಿತು ಅರಿವು ಮೂಡಿಸುವುದು ಹಾಗೂ ರಾಷ್ಟ್ರೀಯ ಏಕತೆಯನ್ನ ಎತ್ತಿ ಹಿಡಿಯುವ ಉದ್ದೇಶದಿಂದ ಸಂವಿಧಾನ ಮತ್ತು ರಾಷ್ಟ್ರೀಯ ಏಕತೆಯ ಸಮಾವೇಶವನ್ನ ಆಯೋಜಿಸಲಾಗುತ್ತಿದೆ ಎಂದು ಸಿಎಂ ಸಿದ್ದರಾಮಯ್ಯ ತಿಳಿಸಿದರು. ಸಂವಿಧಾನ ಮತ್ತು ರಾಷ್ಟ್ರೀಯ ಏಕತೆಯ ಸಮಾವೇಶ ಸಂಘಟನಾ ಸಮಿತಿಯ ವತಿಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಮಹತ್ವದ ಸಭೆಯಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಸಮಾವೇಶಕ್ಕೆ ಪೂರ್ವಭಾವಿಯಾಗಿ ಜನವರಿ ಇಪ್ಪತ್ತಾರರಿಂದ ಸಂವಿಧಾನ ಜಾಗೃತಿ ಜಾಥಾ ಆಯೋಜಿಸಲಾಗುವುದು. ಈ ಜಾಥಾವು ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಸಂಚರಿಸಲಿದ್ದು, ಸಂವಿಧಾನದ ಮಹತ್ವ, ರಾಷ್ಟ್ರೀಯ ಭಾವೈಕ್ಯತೆ ಕುರಿತಂತೆ ಅರಿವು ಮೂಡಿಸುವ ಕಿರುಚಿತ್ರಗಳು, ಸ್ತಬ್ಧ ಚಿತ್ರಗಳನ್ನು ಪ್ರದರ್ಶಿಸಲಾಗುವುದು. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹಾಗೂ ಶಿಕ್ಷಣ ಇಲಾಖೆ ಸಹಯೋಗದೊಂದಿಗೆ ಈ ಕಾರ್ಯಕ್ರಮಗಳನ್ನು ನಡೆಸಲಾಗುವುದು.
ಫೆಬ್ರವರಿ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು ಅರಮನೆ ಮೈದಾನದಲ್ಲಿ ಸಮಾವೇಶ ನಡೆಯಲಿದೆ. ಈ ಸಮಾವೇಶದಲ್ಲಿ ವಿಚಾರ ಸಂಕಿರಣ, ವಿಜ್ಞಾನ ವಸ್ತು ಪ್ರದರ್ಶನ ಆಯೋಜಿಸಲಾಗುವುದು ಎಂದು ತಿಳಿಸಿದರು. ನಾಯಕನಹಟ್ಟಿ ಹೋಬಳಿಯ ಎರಡನೇ ವರ್ಷದ ಆಂಜನೇಯ ಕಾರ್ತಿಕೋತ್ಸವ ಓಬಯ್ಯನಹಟ್ಟಿ ಗ್ರಾಮದ ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ವೈಭವದಿಂದ ನಡೆಯಿತು. ನಾಯಕನಹಟ್ಟಿ ಹೋಬಳಿಯ ಎರಡನೇ ವರ್ಷದ ಆಂಜನೇಯ ಕಾರ್ತಿಕೋತ್ಸವ ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ಧೂರಿಯಿಂದ ನಡೆಯಿತು. ರಥವನ್ನ ಬಣ್ಣ ಬಣ್ಣದ ಬಟ್ಟೆ ಹಾಗೂ ವಿವಿಧ ಹೂವುಗಳಿಂದ ಅಲಂಕಾರ ಮಾಡಲಾಗಿತ್ತು. ಆಂಜನೇಯ ದೇವಸ್ಥಾನದಿಂದ ಪಾದಗಟ್ಟೆವರೆಗೂ ರಥೋತ್ಸವ ನಡೆದಿದ್ದು, ಗ್ರಾಮದ ಮುಖ್ಯ ಬೀದಿಗಳಲ್ಲಿ ಸಂಚರಿಸಿತು. ಈ ಸಂದರ್ಭದಲ್ಲಿ ವಿವಿಧ ಕಲಾ ತಂಡಗಳು ಕೋಲಾಟ, ನಂದಿಕೋಲು ನೋಡುಗರ ಗಮನ ಸೆಳೆದವು. ಇದೇ ವೇಳೆ ಆಂಜನೇಯ ರಥೋತ್ಸವದ ಮುಕ್ತಿ ಬಾವುಟವನ್ನ ಒಂದು ಲಕ್ಷ ರೂಪಾಯಿಗಳಿಗೆ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಹಾಲಿ ಸದಸ್ಯ ಬಂಡೆ ಕೊಪ್ಪಲೆ ಓಬಣ್ಣ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ನಿವೃತ್ತ ಇಂಜಿನಿಯರ್ ಹಾಗೂ ಚಲನಚಿತ್ರದ ನಿರ್ಮಾಪಕ ಇ ದೊಡ್ಡನಾಗಯ್ಯ, ಲಕ್ಷ್ಮೀ ಮಹದೇವಣ್ಣ, ಪರಮೇಶ್ವರಪ್ಪ, ಗೀತಮ್ಮ, ಸೋಮಶೇಖರ್, ಮಹದೇವಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದಾಗಿತ್ತು ಇಂದಿನ Kannadanadu news. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.